ಈ ಬಾವಿ ಕಾಣಿಸ್ತಿದೆಯಲ್ಲ, ಈ ಬಾವಿಯಿಂದಾನೇ ರಾಯರಿಗೆ ದಿನನಿತ್ಯನೂ ಅಭಿಷೇಕ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಇದರಿಂದ ನೀರ್ ತಗೊಂಡು. ಈ ಬಾವಿ 100 ವರ್ಷದ ಹಿಂದೆ ಅವಾಗ ತೋಡಿರೋ ಬಾವಿ ಇದುವರೆಗೂ ಬತ್ತಿಲ್ಲ.
ರಾಘವೇಂದ್ರ ಸ್ವಾಮಿಗಳು ಅವ್ರಿಗೆ 700 ವರ್ಷ ಆಯುಷ್ಯ ಅಂತಿದೆ. ಅಂದ್ರೆ 400 ವರ್ಷ ಬೃಂದಾವನದಲ್ಲಿ ಇರ್ತಾರೆ. ಅವರು ಸಶರೀರವಾಗಿ, ಅವ್ರು ಬೃಂದಾವನ ಆಗುವಂತದ್ದು ಸಶರೀರವಾಗಿ 400 ವರ್ಷ ಬೃಂದಾವನದಲ್ಲಿ ಕುತ್ಕೊಂಡಿರ್ತಾರೆ, ಭಕ್ತರ ಅನುಗ್ರಹ ಮಾಡ್ತಾ ಇರ್ತಾರೆ. 300 ವರ್ಷ ಗ್ರಂಥಗಳ ಮಹಿಮೆ.
ನಮಸ್ಕಾರ ದೊಡ್ಡಬಳ್ಳಾಪುರ. ನಾನಿವತ್ತು ನಮ್ಮ ದೊಡ್ಡಬಳ್ಳಾಪುರದ ಬ್ರಾಹ್ಮಣರ ಬೀದಿಯಲ್ಲಿರುವಂತ ರಾಘವೇಂದ್ರ ಸ್ವಾಮಿ ಬೃಂದಾವನಕ್ಕೆ ಬಂದಿದ್ದೀನಿ. ನೀವು ನೋಡ್ಬೋದು, ಈಗ ಮಂತ್ರಾಲಯದಲ್ಲಿ ಏನಿದೆ ಹಳೆ ಬೃಂದಾವನ ನೀವು ಎಷ್ಟೋ ಜನ ನೋಡಿರಲ್ಲ. ನೀವು ಹಳೆ ಬೃಂದಾವನ ಟೇಟ್ ನೋಡ್ಬೇಕು ಅಂದ್ರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂತ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಹಳೆ ಬೃಂದಾವನ ಟೇಟ್ ಅದೇ ತರ ನೋಡ್ಬೋದು ಸೇಮ್ ನೀವು. ಇಲ್ಲಿನ ವಿಶೇಷತೆ ಏನು ಅಂದ್ರೆ, ನೀವು ಮೇಲ್ಗಡೆ ನೋಡ್ಬೋದು ಶ್ರೀರಾಮಚಂದ್ರ, ಸೀತಾಮಾತೆ, ಮತ್ತೆ ಹಾಗೆ ಕೆಳಗಡೆ ಆಂಜನೇಯ ಸ್ವಾಮಿ, ಮತ್ತೆ ಅದ್ರ ಕೆಳಗಡೆ ಜಯದ್ರಥರ ಬೃಂದಾವನ, ಅದ್ರ ಕೆಳಗಡೆ ನಮ್ಮ ರಾಯರ ಬೃಂದಾವನ ಸಹ ಇದೆ. ಬನ್ನಿ, ಇಲ್ಲಿ ವಿಶೇಷತೆ ಇನ್ನೊಂದೇನು ಅಂದ್ರೆ ಒಳಗಡೆ ಬಾವಿ ಇದೆ. ಬಾವಿ ಬಗ್ಗೆ ಹೇಳ್ತೀನಿ ಬನ್ನಿ. ಇಲ್ಲಿ ಈ ಬಾವಿ ಕಾಣಿಸ್ತಿದೆಯಲ್ಲ, ಈ ಬಾವಿಯಿಂದಾನೇ ರಾಯರಿಗೆ ದಿನನಿತ್ಯನೂ ಅಭಿಷೇಕ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಇದರಿಂದ ನೀರ್ ತಗೊಂಡು. ಈ ಬಾವಿ 100 ವರ್ಷದ ಹಿಂದೆ ಅವಾಗ ತೋಡಿರೋ ಬಾವಿ ಇದುವರೆಗೂ ಬತ್ತಿಲ್ಲ. ಈ ಬಾವಿಯಲ್ಲಿ ಮತ್ತೆ ಬೇಸಿಗೆಯಲ್ಲೂ ಸಹ ನೀರು ಸಿಗುತ್ತೆ. ಒಂದು ದಿನಾನೂ ಈ ಬಾವಿಯಲ್ಲಿ ನೀರು ಬತ್ತೋಗಿರೋಂತ ಇದು ಇತಿಹಾಸನೇ ಇಲ್ಲ. ನೋಡಿ, 100 ವರ್ಷದ ಹಳೆ ಬಾವಿ ಹೇಗಿದೆ ನೋಡ್ಬೋದು. ಈ ತರ ಸಿಕ್ಕೋದು ಅಪರೂಪ ಬಾವಿಗಳು. ನಮ್ ದೊಡ್ಡಬಳ್ಳಾಪುರದಲ್ಲಿ ಇನ್ನೂ ತುಂಬಾ ಈ ತರ ಇವೆ. 19/2/1621ರಲ್ಲಿ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ಸ್ವೀಕಾರ ಮಾಡ್ತಾರೆ. ಅದೇ ನೆನಪಾಗೋಸ್ಕರವಾಗಿ ಈ 19/2/26ರಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪಟ್ಟಾಭಿಷೇಕ ಮತ್ತೆ ಮಹೋತ್ಸವ ಆಚರಣೆ ಮಾಡ್ತಿದ್ದಾರೆ. ಯಾರು ಎಲ್ಲರೂ ತಪ್ಪದೆ ಗುರುವಾರ ಬಂದು ರಾಯರು ದರ್ಶನ ಮಾಡ್ಕೊಂಡು ಹೋಗಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ತಾತ ಅವರು ರಾಜಾಚಾರ್ ಅಂತ, ಅವರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಒಂದು ಪರಂಪರೆ, ಇತಿಹಾಸ ಪರಂಪರೆ. ಬೃಂದಾವನ ಪ್ರತಿಷ್ಠಾಪನೆ ಆಗಿ 56 ವರ್ಷ ಆಗಿದೆ. ಅದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ನಮ್ಮ ತಾತ ಅವರು ವಾಸ ಮಾಡ್ಕೊಂಡಿದ್ರು. ಅವ್ರಿಗೆ ಶ್ರೀಪತಿರಾವ್ ಅಂತ ಹಂಪಿಲಿ ಅವ್ರಿಗೆ ಸ್ವಪ್ನ ಆಯ್ತು, ಬೃಂದಾವನ ಮತ್ತೆ ಪ್ರಾಣತನ ತಗೊಂಡು ಕೊಡಿ ಅಂತ ಅಂದ್ಬಿಟ್ಟು ಅವ್ರಿಗೆ. ಅವ್ರು ರಾತ್ರಿ ಒಂದು ಬೆಳಗಿನ ಜಾವ ಟ್ರೈನಲ್ಲಿ ಬಂದು 4 ಗಂಟೆಗೆ ಬಾಗಿಲು ತಟ್ಟಿದ್ರು. ಅವರು ಯಾರು ಗಾಡಿ ಜಡ್ಕದಲ್ಲಿ ಹಾಕೊಂಡ್ ಬಂದಿದ್ದಾರೆ ರೈಲ್ವೆ ಸ್ಟೇಷನ್ ಇಂದ ಬೃಂದಾವನ ಶ್ರೀಪತಿರಾವ್ ಅಂತ, ನಿಮ್ಗೆ ಸ್ವಪ್ನ ಆಗಿದೆ, ನಿಮ್ಗೆ ಕೊಡ್ಬೇಕು ಅಂತ ಸ್ವಪ್ನ ಆಗಿದೆ ಅಂತ ಹೇಳ್ತಾರೆ. ತಾತ ಆಶ್ಚರ್ಯ ಆಗ್ತಾ ಬನ್ನಿ ಬೃಂದಾವನ ಮೇಲೆ ಇಟ್ಕೊಂಡು 9 ವರ್ಷ ಪೂಜೆ ಮಾಡ್ತಾರೆ. ಸ್ಥಾಪನೆ ಆಗುವಂತ ಏಳ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಹನುಮಂತ ದೇವರು ಕೆಲವರು ಜಯತೀರ್ಥರು, ರಾಘವೇಂದ್ರ ಸ್ವಾಮಿ ದೊಡ್ಡ ಗುರುಗಳು, ಅವರು ದೊಡ್ಡ ಮಹನೀಯರು, ಅವರ ತುಂಬಾ ದೊಡ್ಡ, ತುಂಬಾ ದೊಡ್ಡ. ಅವರ ಬರ್ತಕ್ಕಂಥ ಗ್ರಂಥಗಳಿಗೆ ಇವರು ವ್ಯಾಖ್ಯಾನ ಮಾಡಿದ್ದಾರೆ ಆಮೇಲೆ ರಾಘವೇಂದ್ರ ಸ್ವಾಮಿಗಳು. ಇಷ್ಟಾಗಿ ಇರೋದ್ರಿಂದ ಎಲ್ಲರೂ ಕೂಡ ಶಾಸ್ತ್ರೋಕ್ತವಾಗಿದೆ ಮತ್ತೆ ಸಂಪ್ರದಾಯಬದ್ಧವಾಗಿ ಪ್ರತಿನಿತ್ಯ ಕೂಡ ಪೂಜೆ ನಡ್ಕೊಂಡು ಹೋಗ್ತಾ ಇದೆ. ರಾಘವೇಂದ್ರ ಸ್ವಾಮಿಗಳು ಅವ್ರಿಗೆ 700 ವರ್ಷ ಆಯುಷ್ಯ ಅಂತಿದೆ. ಅಂದ್ರೆ 400 ವರ್ಷ ಬೃಂದಾವನದಲ್ಲಿ ಇರ್ತಾರೆ. ಅವರು ಸಶರೀರವಾಗಿ, ಅವ್ರು ಬೃಂದಾವನ ಆಗುವಂತದ್ದು ಸಶರೀರವಾಗಿ 400 ವರ್ಷ ಬೃಂದಾವನದಲ್ಲಿ ಕುತ್ಕೊಂಡಿರ್ತಾರೆ, ಭಕ್ತರ ಅನುಗ್ರಹ ಮಾಡ್ತಾ ಇರ್ತಾರೆ. 300 ವರ್ಷ ಗ್ರಂಥಗಳ ಮಹಿಮೆ, ಆ ಗ್ರಂಥಗಳನ್ನು ಅಭ್ಯಾಸ ಮಾಡೋದ್ರಿಂದ ಓದೋದ್ರಿಂದ ಅನುಗ್ರಹ ಆಗುತ್ತೆ. ಹಾಗಾಗಿ 700 ವರ್ಷ ಕೂಡ ರಾಯರು ಮಂತ್ರಾಲಯದಲ್ಲಿ ಈ ತರ ಎಲ್ಲ ಕಡೆ ಕೂಡ ಇರ್ತಾರೆ ಸನ್ನಿಧಾನ. ಅವರು ಮಂತ್ರಾಲಯ ಕುತ್ಕೊಂಡಿದ್ರು ಕೂಡ ಎಲ್ಲ ಬೃಂದಾವನ ಎಲ್ಲಿ ಬೃಂದಾವನ ಎಲ್ಲ ಕಡೆ ಕೂಡ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡೋದು ಸನ್ನಿಧಾನ ಇರುತ್ತೆ. ಅನುಗ್ರಹ ಭಕ್ತರು ಮಾಡೇ ಮಾಡ್ತಾರೆ, ಮಾಡ್ತಾನೆ ಇದ್ದಾರೆ.